ಶ್ರೀ ಗುರವೇ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷ ಕೇಳುವಂತಹ ಪ್ರಶ್ನೆ ಹೀಗಿದೆ: ಯಾವುದರಿಂದ ದ್ವಿತೀಯವಾನ್ ಎನಿಸಿಕೊಳ್ತಾನೆ ಎಂಬುದಾಗಿ. ಅದಕ್ಕೆ ಧರ್ಮರಾಜ ಉತ್ತರವನ್ನು ಕೊಡುವಂತಹದ್ದು ಧೃತಿಯಿಂದ ಅಂತ. ಧೃತಿ ಅಂತಂದ್ರೆ ಏನು? ಧೈರ್ಯ ಅಂತ ಅರ್ಥ. ಅಂದರೆ ಧೈರ್ಯದಿಂದ ಅವನು ದ್ವಿತೀಯವಾನ್ ಎನಿಸಿಕೊಳ್ತಾನೆ ಎಂಬುದಾಗಿ ಇದರ ಒಟ್ಟು ತಾತ್ಪರ್ಯ. ದ್ವಿತೀಯವಾನ್ ಅಂದರೆ ಏನು? ಧೈರ್ಯದಿಂದ ಅವನು ದ್ವಿತೀಯವಾನ್ ಎನಿಸಿಕೊಳ್ಳುವುದು ಹೇಗೆ ಎಂಬುದು ಇಲ್ಲಿ ನಾವು ಚಿಂತಿಸಬೇಕಾದ ವಿಷಯ. ಸುಖವುಳ್ಳವನು ಸುಖವಾನ್, ಧನವುಳ್ಳವನು ಧನವಾನ್, ಹೀಗೆ ದ್ವಿತೀಯ ಉಳ್ಳವನು ದ್ವಿತೀಯವಾನ್ ಎಂಬುದಾಗಿ ನಾವು ಹೇಳ್ಬೋದು. ಈ ಪ್ರಪಂಚದಲ್ಲಿ ಎರಡು ವಸ್ತುಗಳಿವೆ, ಒಂದು ಪರಮಾತ್ಮ, ಇನ್ನೊಂದು ಜೀವಾತ್ಮ ಅಂತ. ಜೀವಾತ್ಮ ಮತ್ತು ಪರಮಾತ್ಮ ಈ ಎರಡರನ್ನ ನಾವು ತೆಗೆದುಕೊಂಡಾಗ ನಾವು ಯಾರು ಅಂತ ಕೇಳಿದ್ರೆ ಜೀವಾತ್ಮ ಅಂತ ನಾವು ಅನ್ಬೋದು. ಅಂದರೆ ಈ ಜೀವಾತ್ಮನೇ ದ್ವಿತೀಯವಾನ್ ಎಂಬುದಾಗಿ. ಇದನ್ನು ತಿಳಿದುಕೊಂಡ್ರೆ ಅವನು ದ್ವಿತೀಯವಾನ್ ಭವತಿ ಎಂಬುದಾಗಿ. ಈ ನಮ್ಮನ್ನು ನಾವು ತಿಳ್ಕೊಳ್ಬೇಕು ಅಂತಂದ್ರೆ ಏನು ಬೇಕು ಅಂತ ಕೇಳಿದ್ರೆ ಅದಕ್ಕೆ ಧೈರ್ಯ ಬೇಕು ಅಂತ. ಹಾಗಾದ್ರೆ ಧೈರ್ಯ ಅಂದ್ರೆ ಏನು? ಮನಸ್ಸಿನ ಸ್ಥಿಮಿತತೆ, ಮನಸ್ಸು ಸ್ಥಿರವಾಗಿರುವಂತಹದ್ದು, ಅದಕ್ಕೆ ಧೈರ್ಯ ಎಂಬುದಾಗಿ ಕರೀತಾರೆ. ಮನಸ್ಸಿನ ಗಟ್ಟಿತನ ಏನಿದೆಯೋ ಅದು ಧೈರ್ಯ. ಧೀರ್ಧೈರ್ಯ ಆತ್ಮಾದಿ ವಿಜ್ಞಾನಂ ಮನೋ ಔಷಧಂ ಪರಂ ಎಂಬುದಾಗಿ ಒಂದು ಮಾತು ಬರುತ್ತೆ. ಮನಸ್ಸಿಗೆ ಔಷಧ ಯಾವುದು ಅಂತ ಕೇಳಿದ್ರೆ ಧೈರ್ಯವೇ ಎಂಬುದಾಗಿ. ಅಂದ್ರೆ ಧೈರ್ಯ ಅಂತಿದ್ದರೆ ಅವನು ಎಂಥ ಕಾರ್ಯವನ್ನು ಕೂಡ ಸಾಧನೆ ಮಾಡಬಲ್ಲ ಅಂತ. ಯಾವಾಗ ತಾನು ಯಾರು ಅಂತ ತಿಳ್ಕೊಳ್ತಾನೋ ಆಗ ತನಗಿಂತ ಭಿನ್ನವಾದಂತಹ ಪರಮಾತ್ಮ ವಸ್ತು ಇದೆ ಅಂತ ತಿಳ್ಕೊಳ್ಳುವುದು ಬಹಳ ದೂರ ಇಲ್ಲ ಅನ್ನೋದಾಗಿ ಅರ್ಥ. ಈ ಪ್ರಪಂಚದಲ್ಲಿ ಅನೇಕ ವಸ್ತುಗಳಿದೆ, ಆದರೆ ಎಲ್ಲವನ್ನೂ ತಾನು ಎಂಬುದಾಗಿ ತಿಳ್ಕೊಬಿಡ್ತಾನೆ.
ಈ ಶರೀರದಿಂದ ಮಾಡಿದ್ದು ಯಾರು ಅಂತ ಕೇಳಿದ್ರೆ ನಾನು ಮಾಡಿದ್ದು ಅಂತ ಹೇಳ್ತೇವೆ. ಆದರೆ ವಸ್ತುತಃ ನಾನು ಮಾಡಿದ್ದಲ್ಲ, ಅದು ಕೈಯಿಂದ ಮಾಡಿರುತ್ತೆ. ನಾನು ಕೇಳ್ತೇನೆ ಅಂತ ಹೇಳ್ತೇವೆ, ಆದರೆ ಕೇಳಿದ್ಯಾವುದು ಕಿವಿ, ಆದರೆ ನಾನು ಕೇಳಿದ್ದೇನೆ ಅಂತ ಹೇಳ್ತೇವೆ. ಅಂದ್ರೆ ಕಿವಿಯಿಂದ ಕೇಳುವಂತಹದ್ದು, ಕೈಯಿಂದ ಮಾಡುವಂತಹದ್ದು ಎಲ್ಲಕ್ಕೂ ನಾನು ಅಂತ ನಾವು ಹೇಳ್ತೇವೆ. ಅಂದ್ರೆ ಇಲ್ಲೆಲ್ಲ ಕಡೆಗೆ ನಾನು ಅನ್ನೋದು ಬಳಕೆ ಆಗ್ತಾ ಇದೆ. ಅಂದ್ರೆ ಇದೆಲ್ಲ ನಾನು ಅಲ್ಲ. ಹಾಗಾದ್ರೆ ಯಾವುದು ಅಂತ ಕೇಳಿದ್ರೆ ಈ ಪರಮಾತ್ಮ ಮತ್ತು ಜೀವಾತ್ಮ ಇವರ ಏನು ದ್ವಂದ್ವ ಇದೆಯೋ ಅದನ್ನು ತಿಳ್ಕೊಳ್ಬೇಕು. ಅದನ್ನು ತಿಳ್ಕೊಂಡ್ರೆ ಮುಂದಿನ ಹಂತ ಸುಲಭ ಎಂಬುದಾಗಿ ಇದರ ಅರ್ಥ. ಇದಕ್ಕೆ ಮನಸ್ಸಿನ ಸ್ಥೈರ್ಯ ಬೇಕು ಎಂಬುದಾಗಿ ಇಲ್ಲಿನ ಅರ್ಥ. ಇದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣನು ಮೂರು ರೀತಿಯಾಗಿರುವಂತಹ ಧೈರ್ಯವನ್ನು ಹೇಳ್ತಾನೆ. ಒಂದು ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಎಂಬುದಾಗಿ. ಅಂದ್ರೆ ಯಾವನು ಯೋಗ ಅಭ್ಯಾಸದಿಂದ ಮನಸ್ಸನ್ನ, ಇಂದ್ರಿಯಗಳನ್ನ ನಿಯಮನದಲ್ಲಿ ಇಟ್ಕೊಳ್ತಾನೋ, ನಿಯಂತ್ರಣದಲ್ಲಿ ಇಟ್ಕೊಳ್ತಾನೋ ಅಂಥ ಒಂದು ಸ್ಥಿತಿಗೆ, ಧೈರ್ಯಕ್ಕೆ ಸಾತ್ವಿಕ ಧೈರ್ಯ ಎಂಬುದಾಗಿ ಕರೀತಾರೆ. ಉಳಿದಂತಹ ಧೈರ್ಯಗಳನ್ನ ರಾಜಸಿಕ, ತಾಮಸಿಕ ಧೈರ್ಯ ಎಂಬುದಾಗಿ ಕರೀತಾರೆ. ಅಂದ್ರೆ ಎಲ್ಲದಕ್ಕೂ ಬೇಕು ಧೈರ್ಯ, ಅದು ಸ್ಥಿರತ್ವ, ಅದು ಸ್ಥಿಮಿತತೆ. ಯಾರು ಸ್ಥಿಮಿತತೆಯನ್ನ ಕಳ್ಕೊಳ್ತಾನೋ ಅವನು ಎಲ್ಲವನ್ನೂ ಕಳ್ಕೊಳ್ತಾನೆ ಅಂತ ಅರ್ಥ. ಯಾರು ಸ್ಥಿಮಿತತೆಯನ್ನ, ಮನಸ್ಸಿನ ಏಕಾಗ್ರತೆಯನ್ನ ಅವನು ಪಡ್ಕೊಳ್ತಾನೋ ಅವನು ಎಲ್ಲವನ್ನೂ ಪಡಿತಾನೆ ಅಂತ ಅರ್ಥ. ಹಾಗಾಗಿ ಈ ಮನಸ್ಸಿನಿಂದ ತಿಳಿಬೇಕಾದದ್ದು ಜೀವಾತ್ಮ. ಜೀವಾತ್ಮ ತಿಳಿದ ಅಂತಂದ್ರೆ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾರತ ಎಂಬಂತೆ ಆ ಪರಮಾತ್ಮನ ಅಸ್ತಿತ್ವವು ಕೂಡ ಇದರಿಂದ ಗೊತ್ತಾಗುವಂತಹದ್ದು ಅತ್ಯಂತ ಸುಲಭ. ಹಾಗಾಗಿ ಈ ದ್ವಿತೀಯವಾನ್ ಎನ್ನುವಂತಹ ಅವಸ್ಥೆ ಬರುವಂತಹದ್ದು ಧೈರ್ಯದಿಂದ, ಮನಸ್ಸಿನ ಸ್ಥಿರತೆಯಿಂದ ಎಂಬುದಾಗಿ ಈ ಪ್ರಶ್ನೋತ್ತರದ ಒಟ್ಟು ಸಾರವಾಗಿದೆ. ನಮಸ್ಕಾರ. ಮುಂದಿನ ಪ್ರಶ್ನೋತ್ತರದಲ್ಲಿ ಮತ್ತೆ ನಾವು ಭೇಟಿಯಾಗೋಣ.